ಪ್ರೀತಿಯ ಕೇಳುಗರೆ, ಮಾನ್ಯ ಡಿವಿಜಿಯವರ Mankuthimmana Kaggaವನ್ನು ಆಲಿಸುತ್ತಿರುವ ತಮಗೆಲ್ಲರಿಗೂ ನಮಸ್ಕಾರ. ಇಂದಿನ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ 175. ಕಗ್ಗ ವ್ಯಾಖ್ಯಾನದಲ್ಲಿ ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಲಿದ್ದಾರೆ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಮಾನ್ಯ ಡಿವಿಜಿಯವರ ಕಗ್ಗವನ್ನು ಕೇಳಿ ಬರೋಣ.
ಮೇಲಿಂದ ನಕ್ಷತ್ರ ಜಯ ಘೋಷ ಸುತ್ತಣಿಂ ಭೂಲೋಕದರಚು ಕೆಳಗಿಂ ಮೂಳೆಯಳು ಕೇಳಬರುತ್ತೀ ಮೂರು ಕೂಗೆನ್ನ ಹೃದಯದಲ್ಲಿ ಮೇಳಯಿಸುತ್ತಿದೆ ಸಂತೆ ಮಂಕುತಿಮ್ಮ, ಮೇಳಯಿಸುತ್ತಿದೆ ಸಂತೆ ಮಂಕುತಿಮ್ಮ.
ಮೇಲಿಂದ ನಕ್ಷತ್ರ ಜಯಘೋಷ ಸುತ್ತಣೆಂ ಭೂಲೋಕದ ಅರಚು ಕೆಳಗಿಂ ಮೂಳೆಯ ಅಳವು ಕೇಳಿ ಬರುತ್ತ ಈ ಮೂರು ಕೂಗುಯನ್ನ ಹೃದಯದಲ್ಲಿ ಮೆಳೈಸುತ್ತಿದೆ ಸಂತೆ ಮಂಕುತಿಮ್ಮ. ಬಂಧುಗಳೇ, ಈ ಕಗ್ಗದಲ್ಲಿ ಮಾನ್ಯ ಡಿವಿಜಿಯವರು ಸೃಷ್ಟಿಯ ವಿಸ್ಮಯದ ಬಗ್ಗೆ ಉಲ್ಲೇಖಿಸುವುದನ್ನು ನಾವು ಕಾಣಬಹುದು. ಮನುಷ್ಯನ ಮನಸ್ಸಿನಲ್ಲಿ ತಲ್ಲಣವೂ ಆತಂಕವೂ ಮೂಡಿರುವುದನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಕಾರಣ, ಆಗಸದಿಂದ ನಕ್ಷತ್ರಗಳ ಮಿಂಚಿನ ಆಟ, ಭೂಲೋಕದ ಪಂಚಭೂತಗಳ ನರ್ತನದ ಶಬ್ದ, ಭೂಮಿಯ ಕೆಳಗೆ ಸಹಸ್ರಾರು ಪ್ರಾಣಿಗಳ ಕಿರುಚಾಟ, ಹೀಗೆ ಈ ಮೂರು ಧ್ವನಿಗಳು ಸೇರಿ ನಮ್ಮ ಹೃದಯದಲ್ಲಿ ಸಂತೆಯ ಗೌಜನ್ನುಂಟು ಮಾಡಿದೆ ಅನ್ನುವುದನ್ನು ಕಗ್ಗದಲ್ಲಿ ಉಲ್ಲೇಖಿಸುತ್ತಾರೆ. ಹೀಗೆ ಸೃಷ್ಟಿಯ ವಿಸ್ಮಯಗಳು ನಮ್ಮ ಆಲೋಚನಾ ಲಹರಿಯಲ್ಲಿ ಕಲ್ಪನೆಗೂ ನಿಲುಕಲಾರದ ವಿಷಯ ವಿಚಾರಗಳನ್ನು ಒಳಗೊಂಡಿದ್ದಾವೆ. ಪ್ರಕೃತಿಯಲ್ಲಿ ಊಹಿಸಿ ಅನುಭವಿಸಿದ ವಿಸ್ಮಯಗಳು ಅಂದರೆ ಕಣ್ಣಿಗೆ ಕಾಣುವಂಥ ಸೂರ್ಯ, ಚಂದ್ರರು, ನಕ್ಷತ್ರ ಸಮೂಹ, ಮೋಡ, ಗಾಳಿ, ಮಳೆ, ಗುಡುಗು, ಮಿಂಚು, ಸಿಡಿಲು ಇವುಗಳ ಕಾರ್ಯವೈಖರಿಯ ಬಗ್ಗೆ ಹಾಗೂ ಈ ಭೂಮಿಯ ಮೇಲೆ ಸಹಸ್ರಾರು ಜೀವಕೋಟಿಗಳ ವಿಚಾರಗಳು ನಮ್ಮ ತಲೆಯ ಒಳಗೆ ಸೇರಿಕೊಂಡು ಒಂದು ಸಂತೆಯಲ್ಲಿ ನಡೆಯುವ ಗೌಜು ಶಬ್ದಗಳಂತೆ ನಮ್ಮ ಅಂತರಂಗದಲ್ಲಿಯೂ ಕೂಡ ಆ ಕ್ರಿಯೆಗಳು ನಡೆಯುತ್ತಾ ಇರುತ್ತದೆ ಎನ್ನುವುದನ್ನು ಮಾನ್ಯ ಡಿವಿಜಿಯವರು ಈ ಕಗ್ಗದಲ್ಲಿ ಉಲ್ಲೇಖಿಸುತ್ತಾರೆ. ಹೀಗೆ ಜಗತ್ತಿನಲ್ಲಿ ನಡೆಯುವ ಎಲ್ಲ ಕ್ರಿಯೆಗಳ ಬಗ್ಗೆ ನಮ್ಮ ಮನಸ್ಸು ಮತ್ತು ಇಂದ್ರಿಯಗಳು ಗ್ರಹಿಸಲು ಹಾಗೂ ನೋಡಲು ಅತ್ಯಂತ ಕುತೂಹಲಭರಿತವಾಗಿರುತ್ತದೆ. ನಮ್ಮೆಲ್ಲರ ಜೀವನದಲ್ಲಿ ನಡೆಯುವಂಥ ಕ್ರಿಯೆಗಳು ಸೇರಿದಂತೆ ಆಗುಹೋಗುಗಳೆಲ್ಲವೂ ಕೂಡ ನಮ್ಮ ಮನಸ್ಸಿನ ಒಳಗಡೆ ಒಂದು ರೀತಿಯ ಮಾನಸಿಕ ಸ್ಥಿತಿಯ ಏರುಪೇರನ್ನು ಮಾಡುವುದನ್ನು ಕೂಡ ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು. ಈ ರೀತಿಯ ಮಾನಸಿಕ ಸ್ಥಿತಿಯನ್ನು ಶುದ್ಧವಾಗಿಡಲು ನಾವು ಸದಾ ಪ್ರಯತ್ನಶೀಲರಾಗಿರಬೇಕು. ಸಲ್ಲದ ವಿಚಾರಗಳಿಂದ ದೂರವಿದ್ದು ಉತ್ತಮ ಹವ್ಯಾಸಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಮ್ಮ ಸಮಯ, ನಮ್ಮ ವಾತಾವರಣವನ್ನು ಶುದ್ಧಿಗೊಳಿಸಿಕೊಳ್ಳಬೇಕು. ಆ ಮೂಲಕ ನಾವು ಮಾನಸಿಕವಾಗಿ ನಡೆಯುವ ಜಂಜಾಟಗಳಿಂದ ದೂರವಿರಬಹುದು. ಅಸ್ಥಿರವಾಗಿರುವ ಮನಸ್ಸನ್ನು ಸ್ಥಿರವಾಗಿ ಇಡಲು ಪ್ರಯತ್ನಿಸಿದರೆ ಮಾನಸಿಕ ಸಂತೆಯಿಂದ ಹೊರಬರಲು ಸಾಧ್ಯ ಎನ್ನುವುದನ್ನು ಮಾನ್ಯ DVಜಿಯವರು ಈ ಕಗ್ಗದಲ್ಲಿ ಉಲ್ಲೇಖಿಸುತ್ತಾರೆ. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.